ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರవర్ణಂ ತಡಾಷ್ಟಕಂ ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಾಂ ಗಣಪತಿಂ ದ್ವಾದಶಾಂ ತು ಗಜಾನನಾಂ ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ ನರಃ ನ ಚ ವಿಘ್ನ ಭಯಂ ತಸ್ಯ ಸರ್ವಸಿದ್ಧಿಂಕರಂ ಪರಂ. ವಿದ್ಯಾರ್ಥಿ ಲಭತೆ ವಿದ್ಯಾಂ, ಧನಾರ್ಥಿ ಲಭತೆ ಧನಾಂ, ಪುತ್ರಾರ್ಥಿ ಲಭತೆ ಪುತ್ರ, ಮೋಕ್ಷಾರ್ಥಿ ಲಭತೆ ಗತಿಂ. ಜಪೇತ್ ಗಣಪತಿ ಸ್ತೋತ್ರಂ ಷಡ್ಭಿರ್ಮಾಸಂ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂಚ ಲಭತೆ ನಾತ್ರ ಸಂಶಯಃ. ಅಷ್ಟೇಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖಿತ್ವಾ ಯಃ ಸಮರ್ಪಯಾತ್ ತಸ್ಯ ವಿದ್ಯಾ ಭವೇತ್ ಸರ್ವ ಗಣೇಶಸ್ಯ ಪ್ರಸಾದತಃ. ತಥಾಸ್ತು. Ramesha Suresha going to be one of the biggest mega hit of two thousand twenty-four.
ನನ್ನ ಹೆಸರು ಕೃಷ್ಣ ಅಂತ. ನಾನು ಈ ರಮೇಶ್ ಸುರೇಶ್ ಚಿತ್ರದ ಒಬ್ಬ ನಿರ್ಮಾಪಕ. ಆ, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಅತಿಥಿಗಳಿಗೆ ನನ್ನ ಸ್ವಾಗತ. ಹಾಗೆ ಈ ಒಂದು ಸಿನಿಮಾ ಬಗ್ಗೆ ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಈ ಒಂದು ವೇದಿಕೆಗೆ ನನ್ನ ನಮನವನ್ನು ಸಲ್ಲಿಸಿದ್ದೇನೆ. ಈ ಒಂದು ಚಿತ್ರ ನಿರ್ದೇಶನ ಮಾಡಿರ್ತಕ್ಕಂಥ ಆ, ನಾಗರಾಜ್ ಅವ್ರಿಗೆ ಮತ್ತೆ ರಘು ಅವ್ರಿಗೆ ಧನ್ಯವಾದನ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಹೊಸಬ್ರಾದಂಥ, ನಾವು ಹೊಸಬ್ರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಹೊಸಬ್ರಾದಂಥ ನಟರು ಒಂದು ಅವರೊಂದು ಟ್ಯಾಲೆಂಟ್ನ ಐಡೆಂಟಿಫೈ ಮಾಡಿ ಈ ಒಂದು ವೇದಿಕೆಯಲ್ಲಿ ಅವ್ರಿಗೂ ಒಂದು ಕುರ್ಚಿ ಇದೆ ಅಂತ ನಮ್ಮ ಸಂಸ್ಥೆ ಇವತ್ತು ಅವಕಾಶ ಕೊಟ್ಟಿರೋದಕ್ಕೆ ನಮಗೆಲ್ಲ ಹೆಮ್ಮೆ ಆಗ್ತಾ ಇದೆ. ಅದರಲ್ಲಿ ಅದ್ಭುತವಾಗಿ ನಟನೆ ಮಾಡಿರ್ತಕ್ಕಂಥ ಬೆನಕ ಮತ್ತು ಯಶು ಹಲವಾರು ಸಿನಿಮಾ ಈ ಒಂದು ಸಿನಿಮಾ ಇಂದ ಅವ್ರಿಗೆ ಅವಕಾಶ ಆಗ್ಬೇಕು ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್ಸ್ ಹಾಗೂ ಹಿರಿಯ ನಟರಾದಂತ ಸತ್ಯಪ್ರಕಾಶ್ ಅವರು ಇವತ್ತು ಬಂದಿರೋದು ತುಂಬಾ ಧನ್ಯವಾದ ಹೇಳ್ತಾ ಇದ್ದೀನಿ. ಇದೇ ಇಪ್ಪತ್ತೊಂದನೇ ತಾರೀಕು ರಮೇಶ್ ಸುರೇಶ್ ಎಲ್ಲ ಥಿಯೇಟರ್ಲ್ಲೂ ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ಬಂದು ನೋಡಿ ಕನ್ನಡನ ಉಳಿಸಿ ಮತ್ತು ಬೆಳೆಸಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಲಿರಿಸಿಸ್ಟ್ ಆದಂತ ಪ್ರಮೋದ್ ಮರವಂತೆ ಮತ್ತು ಡಿ ಒ ಪಿ ಆದಂತ ವಿಶ್ವಜಿತ್ ರಾವ್ ಅವ್ರಿಗೂ ಎಲ್ಲರಿಗೂ thank you ಹೇಳ್ತೀನಿ. ಮತ್ತು ಈ ಒಂದು ವೇದಿಕೆಯಲ್ಲಿ ನಿನ್ನೆ ನಾವು ಟೀಸರ್ನ ಎ ಟು ಮ್ಯೂಸಿಕ್ ಅಲ್ಲಿ ನಾವು ರಿಲೀಸ್ ಮಾಡಿರೋದು, ಅದು ಇವತ್ತು ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಅದೊಂಥರ ನಮ್ಗೆ ಹೆಮ್ಮೆ ಆದಂತ ವಿಷಯ. ಅದೇ ತರ ನಮ್ಮ ಟ್ರೈಲರ್ ಹಾಗೂ ಆಡಿಯೋಗೂ ತಾವೆಲ್ಲರೂ ಸಪೋರ್ಟ್ ಮಾಡಬೇಕು ಅಂತ ಮನಸ್ಫೂರ್ತಿಯಾಗಿ ನಾನು ಕೋರ್ತಿದ್ದೇನೆ.
Thank you. ಮೊದಲನೇದಾಗಿ ಇರುವಂತಹ ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರ, ಹಾಗೆ ನನ್ನೆಲ್ಲ ಸ್ನೇಹಿತರಿಗೆ ನಮಸ್ಕಾರ, ವೇದಿಕೆ ಮೇಲೆ ಇರುವಂತಹ ನಮ್ಮ ಪ್ರೊಡ್ಯೂಸರ್ಸ್ಗೆ, ನಮ್ಮ ಕೋ ಆರ್ಟಿಸ್ಟ್ಗೆ ನಮಸ್ಕಾರ ತಿಳಿಸ್ತಾ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ರಮೇಶ್ ಸುರೇಶ್ ಅನ್ನೋ ಸಿನಿಮಾ ಎಲ್ಲರೂ ಫೈವ್ ಸ್ಟಾರ್ ಆಗಿ ನೋಡಿದ್ರ ಒಂದು ಕಾಮಿಡಿ ಸಿನಿಮಾ, ಕಾಮಿಡಿ ಅನ್ನೋರು ನೋಡೋದು may be same to same ಇದೀವಿ, ಒಂದು ಸ್ವಲ್ಪ ಚೇಂಜ್ ಆಗಿದೆ ಇವಾಗ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ.
Ramesh Suresh ಅನ್ನೋ ಸಿನಿಮಾ ನಿಮಗೆ ಒಂದೇ ಫ್ಲೇವರ್ ಇರಲ್ಲ, ಅದಂತೂ ಪ್ರಾಮಿಸಿಂಗ್ ಆಗಿದೆ. ಅಂಡ್ ಹೊಸಬ್ರು ಸಿನಿಮಾ ಒಂದು ಹೊಸ ಪ್ರಯತ್ನ ಮಾಡಿದೀವಿ. ಜೊತೆಗೆ ಇವತ್ತು ನಾವು ಈ ಸಿನಿಮಾ ಇಲ್ಲಿವರೆಗೂ ಬರ್ಲಿಕ್ಕೆ ಮೇಜರ್ ಕಾರಣ ಅಂತಂದ್ರೆ ನಮ್ಮ ಪ್ರೊಡ್ಯೂಸರ್ಸ್, ನಮ್ಮ ಕೃಷ್ಣ ಸರ್ ಆಗಿರ್ಬೋದು, ನಮ್ಮ ಶಂಕರ್ ಸರ್ ಅವರಾಗಿರ್ಬೋದು, ಇವರೆಲ್ಲರೂ ಕಾರಣ. ಅಂಡ್ ನಾವು ಕೂಡ ಹೊಸ ತಂಡನೇ ಆಗಿರೋದ್ರಿಂದ ಒಂದು ಪುಷ್ ನಿಮ್ ಕಡೆಯಿಂದ ಒಂದ್ ಸ್ವಲ್ಪ ಎಕ್ಸ್ಟ್ರಾ ನಮಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ನಾವು ಬೇರೆ ತರ ರೀಚ್ ಆಗ್ತೀವಿ ಅಂತ ನಮ್ಗೆ ನಂಬಿಕೆ ಇದೆ. ಮೊದಲನೇ ಪ್ರಯತ್ನ ಅದು Success ಆರ್ ಫೇಲ್ಯೂರ್ ಅದು ಯಾರ್ದು ನಮ್ಮ ಕೈಲಿಲ್ಲ. ಬಟ್ ಒಂದು ಹಂತಕ್ಕೆ ಇಲ್ಲಿ ಬಂದಿದೀವಿ, ಇವತ್ತು ರಿಲೀಸ್ ವರ್ಗೂ ಬಂದಿದೀವಿ ಅಂತಂದ್ರೆ ಕಂಪ್ಲೀಟ್ ಜರ್ನಿನಲ್ಲಿ ನಾವು ಇರ್ತೀವಿ. ಖಂಡಿತ ಈ ಕ್ಯಾರೆಕ್ಟರ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದೀನಿ. ಅಂಡ್ ಸಾಂಗ್ಸ್ ಅಷ್ಟೇ, ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. Thank you so much.
So ಜಾಸ್ತಿ ಮಾತಾಡಕ್ ಹೋಗಲ್ಲ. ಸೊ ಈ ಸಿನಿಮಾ ಈ ಹಂತಕ್ಕೆ ಬಂದು ಇಲ್ಲಿ ನಿಂತಿರೋದಕ್ಕೆ ಕಾರಣ ಮೇನ್ ಆಗಿ ಆ, ಒಂದು ಕೃಷ್ಣ ಸರ್ ನಮ್ಮ ಸಿನಿಮಾ ತಂಡಕ್ಕೆ ಬ್ಯಾಕ್ ಬೋನ್ ಆಗಿ ಡೇ ಅಂಡ್ ನೈಟ್ ನಮಗೆ ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ಹಂತದಲ್ಲಿ, ಪ್ರತಿಯೊಂದು ಸಮಯದಲ್ಲಿ ನಮಗೆ ಕೈ ಜೋಡಿಸಿದ್ದಾರೆ, ಭುಜಕ್ಕೆ ಭುಜ ಕೊಟ್ಟು ನಿಂತಿದ್ದಾರೆ. ಅದೇ ತರಹ ನಮ್ಮ ಶಂಕರ್ ಸರ್ ಆ, ನಮಗೆ ಟೀಮ್ನ ಕೊಲಾಬ್ರೇಟ್ ಮಾಡಿದ್ದಾಗಿರ್ಲಿ, ಆ, ಎಲ್ಲರನ್ನೂ ಒಂದು ಕಡೆ ಸೇರಿಸಿ ಸ್ಟಾರ್ಟ್ ಮಾಡಿದಾಗ್ಲಿ. So I heartfully thank you sir, thank for this great opportunity. ನಿಮ್ಮಿಂದನೇ ನಾನು, ನಿಮ್ಮಿಂದನೇ ಈ cinema. Thank you so much.
ಪ್ರಸ್ತುತ ಕಾಲಮಾನಕ್ಕೆ, ಪ್ರಸ್ತುತ ವಿದ್ಯಮಾನಕ್ಕೆ ಯಾವ ರೀತಿ ವರ್ತಿಸ್ಬೇಕು ಮತ್ತೆ ಯಾವ ರೀತಿ ಇರಬೇಕು ಅನ್ನೋದು ತುಂಬಾ ಕಲೆ ತುಂಬಾ ಚೆನ್ನಾಗಿದೆ ಅವ್ರಿಗೂ ಕೂಡ. ಇದ್ರೊಳಗಡೆ ಅವ್ರಿಗೂ ಕೂಡ ನೋಡಿದ್ವಿ, ಅವ್ರದ್ದು ಆಕ್ಟಿಂಗ್ ಆಗ್ಬೋದು, ಬಾಕಿ ಆಗ್ಬೋದು. ಮನುಷ್ಯನಿಗೆ ಯಾವಾಗಲೂ ಆಕ್ಟ್ ಮಾಡೋದನ್ನೋದಕ್ಕಿಂತ ಮುಖ್ಯವಾಗಿ ಮಾನವೀಯತೆ ಅನ್ನೋದೊಂದು ಇರಬೇಕು ಅನ್ನೋ ನಮ್ಮ ನಮ್ಮ ಇಬ್ಬರ ದೃಷ್ಟಿಕೋನ ಇತ್ತು. ಅವೆರಡೂ ರೀತಿಯಲ್ಲೂ ಕೂಡ ಅವ್ರು ಸೂಟ್ ಆಗಿದ್ರು. ಮೇ ಬಿ ಒಂದು ಚಕ್ರಕ್ಕೆ ಹೆಂಗೆ ಎರಡು ಎತ್ತು ಎರಡು ಗಾಡಿ ಚಕ್ರ ಇದೆ, ಎರಡು ಎತ್ತಿದೆ ಅನ್ನೋದ್ ರೀತಿಗೆ ಇಬ್ರು ಎತ್ತು ತರ ಡೈರೆಕ್ಟರ್ ಇದ್ರು, ಇಬ್ರು ಚಕ್ರ ತರ ನಮ್ಮ ನಾಯಕ ನಟರಿದ್ರು. ನಾವಿಬ್ರು ಕೂತ್ಕೊಂಡು ರೂಟ್ ಮಾಡಿದ್ವಿ, ತೋರಿಸ್ದ್ವಿ, ಮುಂದಕ್ಕೆ ಹೋಯ್ತು. ಬಟ್ ಮುಖ್ಯ ನಮ್ಗೆ ಡೈರೆಕ್ಟ್ರು ಮತ್ತೆ ನಮ್ಮ ಏನ್ ಆರ್ಟಿಸ್ಟ್ ಇದ್ದಾರೆ ಅವರು. ಬಟ್ ಬಾಕಿ ಆರ್ಟಿಸ್ಟ್ ಇಲ್ಲ ಅಂತಿಲ್ಲ, ಅವರನ್ನು ಕೂಡ ಎಲ್ಲರಿಗೂ ದಾರಿ ತೋರ್ಸೋದಕ್ಕೆ ಮಾಡೋದಕ್ಕೆ ಸಪೋರ್ಟಿಂಗ್ ಆರ್ಟಿಸ್ಟ್ ಇಲ್ಲ, ಬೇರೆ ಆರ್ಟಿಸ್ಟ್ ಇಲ್ಲ ಅಂತಂದ್ರೆ ಯಾರು ಮೇನ್ ರೋಲ್ ಎಲ್ಲ ರೋಲ್ ಮಾಡೋಕ್ಕಾಗಲ್ಲ, ಯಾರು ಬೇರೆಯವ್ರು ಅನ್ಯತೆ ಮಾಡಿಸ್ಬೇಡಿ. ಬಟ್ ಈ ನಮ್ಮ ಪುಟ್ಟ ರಮೇಶ ಸುರೇಶ ಇನ್ನೊಬ್ಬ ಬಂದಿಲ್ಲ ಅವನ ಕಾರಣಾಂತರಗಳಿಂದ. ನಾವು ನೋಡಿದಾಗ ಚಿಕ್ಕ ಚಿಕ್ಕವನಾಗಿದ್ದ, ಅವನು ದೊಡ್ಡವನಾಗ್ಬಿಟ್ಟಿದ್ದಾನಂತ ಅವನು. ತುಂಬಾ ಇವರಿಬ್ರು ಕೂಡ ನಾವು ಸೆಲೆಕ್ಟ್ ಮಾಡ್ಬೇಕಾದ್ರೆ ನಮ್ಮ ಡೈರೆಕ್ಟ್ರು ಮತ್ತೆ ಇವರಿಬ್ರು ಹೀರೋಗಳು ಅವ್ರನ್ನ ಇಲ್ಲ ಸರ್ ಆ ಥರದವ್ರನ್ನ ಹಾಕಿ ಮತ್ತೆ ನಾವು ಬಾಲಕರಲ್ಲಿ ರಮೇಶ ಸುರೇಶ್ ಅಂತವ್ರನ್ನ ಕತೆ ಹಂಗೆ ಜಾನರ್ ಹೋಗುತ್ತೆ.
ಎಲ್ಲರೂ ಸಿನಿಮಾ ನೋಡಿದ್ದಾರೆ. ಆ್ಯಕ್ಚುಲಿ ಇಪ್ಪತ್ತೊಂದನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಬೇಕು. ಆಮೇಲೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿವರೆಗೂ ಬಂದಿದ್ದೀರಾ ಪ್ರೋತ್ಸಾಹ ಮಾಡೋಕ್ಕೋಸ್ಕರ ದಯವಿಟ್ಟು ಎಲ್ ಎಲ್ರಿಗೂ ತುಂಬ ತುಂಬ thank you.
ನೀವುಗಳು ನೋಡಿರೋಂಥ ಪಾತ್ರಗಳೇ, ದಿನನಿತ್ಯ ನೀವು ನೋಡಿರೋಂಥ ಪಾತ್ರಗಳ ಜರ್ನಿನೇ ಒಂದು ಸಿನಿಮಾ ಮಾಡಿದೀವಿ ನಾವು, ಬೇರೆ ಏನಲ್ಲ. ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ಡೈಲಿ ನೋಡಿರೋಂಥ ಕ್ಯಾರೆಕ್ಟರ್ಗಳು ಏನಿರ್ತವೆ ಆ ಕ್ಯಾರೆಕ್ಟರ್ಗಳೇ ರಮೇಶ ಸುರೇಶ.
Shri Kannada ವಾಹಿನಿಯನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.